dcm dk shivakumar ವಿರುದ್ಧ ಶಾಸಕ munirathna ಸಮರ ಸಾರಿದ್ದಾರೆ. ಡಿಕೆಶಿ ವಿರುದ್ಧ ಭ್ರಷ್ಟಾಚಾರ ಆರೋಪದ ಬಾಂಬನ್ನ ಸಿಡಿಸಿದ್ದಾರೆ. ಮಾಜಿ ಸಚಿವ munirathna ರಾಜ್ಯಪಾಲರಿಗೆ ದೂರನ್ನ ಕೊಟ್ಟು ಕಾನೂನು ಸಮರವನ್ನ ಸಾರಿದ್ದಾರೆ. ಇದರಿಂದ ಇಬ್ಬರ ನಡುವೆ ಇರುವಂತಹ ತಿಕ್ಕಾಟ ಈಗ ಮತ್ತೊಂದು ಹಂತಕ್ಕೆ ಹೋಗಿದೆ. ರಾಜಕಾರಣದಲ್ಲಿ ಮತ್ತೆ ಶುರುವಾಯಿತು ಡಿಕೆ ಮುನಿ ಫೈಟ್. ಬ್ರದರ್ಸ್ ವಿರುದ್ಧ ದಾಖಲೆ ಸಮೇತ ಗವರ್ನರ್ಗೆ ದೂರು. dcm dk shivakumar ಮತ್ತು munirathna ನಡುವಿನ ಸಮರ ಇಂದು ನಿನ್ನೆಯ ಕಥೆಯಲ್ಲ. ಅದು ಯಾವಾಗ munirathna ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಗೆಲುವಿಗೆ ಟೊಂಕ ಕಟ್ಟಿ ನಿಂತು dk suresh ಸೋಲಿಗೆ ಕಾರಣರಾದ್ರು, ಆಗಿನಿಂದ ಇಬ್ಬರ ನಡುವಿನ ದ್ವೇಷ ಇನ್ನಷ್ಟು ಹೆಚ್ಚಾಗಿದೆ. ಅತ್ಯಾಚಾರ ಆರೋಪದಲ್ಲಿ munirathna ಜೈಲಿಗೆ ಹೋಗಿ ಬಂದ ನಂತರ ನೇರವಾಗಿ dk shivakumar ರಾಜಕೀಯ ದ್ವೇಷಕ್ಕಾಗಿಯೇ ಜೈಲಿಗೆ ಕಳುಹಿಸಿದ್ದು ಎನ್ನುವ ಆರೋಪವನ್ನ ಮಾಡಿದ್ರು. ಅದಾದ ಕೆಲ ದಿನಗಳ ಬಳಿಕ ಡಿಕೆ ವಿರುದ್ಧ ವರ್ಲ್ಡ್ ಬ್ಯಾಂಕ್ ಲೋನ್ನಲ್ಲಿ ಎರಡು ಸಾವಿರ ಕೋಟಿ ಹಗರಣ ಆಗಿದೆ ಅಂತ ಇಡಿಗೆ munirathna ದೂರು ಕೊಟ್ಟಿದ್ರು. ಇದೀಗ dcm ಡಿಕೆಶಿ ವಿರುದ್ಧ munirathna ಹೊಸದೊಂದು ಆರೋಪವನ್ನ ಹೊರಿಸಿ ಕಾನೂನು ಸಮರವನ್ನ ಆರಂಭಿಸಿದ್ದಾರೆ. dk shivakumar ಗುತ್ತಿಗೆಯಲ್ಲಿ ಅಕ್ರಮವನ್ನ ಎಸಗಿದ್ದಾರೆ ಎಂದು ಆರೋಪಿಸಿರುವಂತ munirathna ಇಂದು ರಾಜ್ಯಪಾಲರಿಗೆ ದಾಖಲೆಗಳನ್ನ ಸಲ್ಲಿಸಿ ದೂರು ಕೊಟ್ಟಿದ್ದಾರೆ. ಕೆಟಿಟಿಪಿ ಕಾಯ್ದೆ ಉಲ್ಲಂಘನೆ ಮಾಡಿ ಡಿಸಿಎಂ ಅಕ್ರಮವಾಗಿ ತಮಗೆ ಬೇಕಾದವರಿಗೆ ಟೆಂಡರ್ ಕೊಟ್ಟಿದ್ದಾಗಿ ಆರೋಪಿಸಿದ್ದಾರೆ. ರಾಜಭವನಕ್ಕೆ ತೆರಳಿ ರಾಜ್ಯಪಾಲರಿಗೆ ದೂರು ನೀಡಿದ ಬಳಿಕ ಮಾತನಾಡಿದ munirathna, ರಾಜಕಾಲುವೆ ನಿರ್ಮಾಣಕ್ಕಾಗಿ ವರ್ಲ್ಡ್ ಬ್ಯಾಂಕಿನಿಂದ ಎರಡು ಸಾವಿರ ಕೋಟಿ ಸಾಲ ತಂದಿದ್ದು, ಈ ಟೆಂಡರ್ ನಿರ್ದಿಷ್ಟ ಕಂಪನಿಗಳಿಗೆ ಟೆಂಡರ್ ಕೊಡೋದಕ್ಕೆ ಕೆಟಿಟಿಪಿ ಕಾಯ್ದೆಯನ್ನ ಉಲ್ಲಂಘನೆ ಮಾಡಿದ್ದು ಬರೋಬ್ಬರಿ ನಾನೂರು ಕೋಟಿ ಲಂಚ ಪಡೆದಿದ್ದಾರೆ ಅಂತ ಆರೋಪಿಸಿದ್ರು.
ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ವರ್ಲ್ಡ್ ಬ್ಯಾಂಕ್ ಲೋನ್ಗೆ ಸಂಬಂಧಪಟ್ಟಂತೆ ಎರಡು ಸಾವಿರ ಕೋಟಿ ಇದರಲ್ಲಿ ಒಂದು ಅವ್ಯವಹಾರ ನಡೀತಾ ಇದೆ. ಕೆಲವು ಗುತ್ತಿಗೆದಾರರನ್ನ ಶಾಮೀಲಾಗಿ ಸರ್ಕಾರದ ಹಣನ ಲೂಟಿ ಮಾಡಕ್ಕೆ ಹೊರಟಿದ್ದಾರೆ. ಇದನ್ನ ತಡೆಗಟ್ಟಬೇಕು ಅಂತೇಳಿ ಇ ಡಿ, ಲೋಕಾಯುಕ್ತ ಮತ್ತು ಸಿ ಬಿ ಐಗೆ ನಾನು ದೂರು ಕೊಟ್ಟಿದ್ದೆ. ಅದಾದ ಮೇಲೆ ಒಂದು ಟೆಂಡರ್ ನೋಟಿಫಿಕೇಶನ್ ಬರುತ್ತೆ. ಟೆಂಡರ್ ನೋಟಿಫಿಕೇಶನ್ ಏನಿರುತ್ತೆ?
ಕೋಟಿಗೆ ಟೆಂಡರ್ ಕರೀತಾರೆ. ಎರಡು ಸಾವಿರ ಕೋಟಿಗೆ ಟೆಂಡರ್ ಕರೆದಾಗ D K Shivakumar, D K Suresh ಅಧಿಕಾರಿಗಳನ್ನ ಮನೆ ಕರೆಸ್ತಾರೆ, ಗುತ್ತಿಗೆದಾರಗಳನ್ನ ಮನೆ ಕರೆಸ್ತಾರೆ, ಅಲ್ಲಿ ಒಂದು ತೀರ್ಮಾನ ಮಾಡ್ತಾರೆ.
ಒಟ್ನಲ್ಲಿ dk shivakumar ವಿರುದ್ಧ ಭ್ರಷ್ಟಾಚಾರದ ಆರೋಪ ಮಾಡಿರೋ munirathna ಇದೀಗ ರಾಜ್ಯಪಾಲರನ್ನ ಭೇಟಿ ಮಾಡಿ ದಾಖಲೆಯನ್ನ ಸಲ್ಲಿಸಿದ್ದಾರೆ. ದೊಡ್ಡ ಮೊತ್ತದ ಭ್ರಷ್ಟಾಚಾರ ಆರೋಪ ಮಾಡಿರೋದ್ರಿಂದ munirathna ಆರೋಪವನ್ನ ರಾಜ್ಯಪಾಲರು ಸೀರಿಯಸ್ ಆಗಿ ಪರಿಗಣಿಸೋ ಸಾಧ್ಯತೆ ಇದೆ. Kavana Shivanna, political bureau, Guarantee News, Bengaluru.